Koppal ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ನಡೆಯಿತು. ಹೌದು, ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ಜರುಗಿದಂತಹ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ನಂತರ ತಹಶೀಲ್ದಾರ್ ಬಸವರಾಜ್ ತನ್ನಳ್ಳಿ ಅವರಿಂದ ಧ್ವಜಾರೋಹಣ ಮಾಡಲಾಯಿತು. ಬಳಿಕ ಅವರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾಕಷ್ಟು ಜನ ತಮ್ಮ ಪ್ರಾಣವನ್ನು ಕೊಟ್ಟು ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಾರ, ಅಂತವರನ್ನ ನೆನಪಿಸಿಕೊಳ್ಬೇಕು ಎಂದು ಹೇಳಿದರು. ಇನ್ನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಂತ ಬಸವರಾಜ ರಾಯರೆಡ್ಡಿ ಅವರ ಉಪಸ್ಥಿತಿಯಲ್ಲಿ ಡಾಕ್ಟರ್ BR Ambedkar ಹಾಗೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ನಮ್ಮ ರಾಜ್ಯದಲ್ಲಿ ಎಲ್ಲಾ ಮಕ್ಕಳು ಒಳ್ಳೆಯ ಶಿಕ್ಷಣವಂತರಾದರೆ ಜಾತಿ ವ್ಯವಸ್ಥೆ ಹೋಗಬಹುದು. ಇನ್ನು ಎಲ್ಲರೂ ಕೂಡ ಒಂದೇ ಈ ಭಾರತ ಮಾತೆಯ ಮಕ್ಕಳಾಗಿದ್ದಾರೆ. ಎಲ್ಲರೂ ನಮ್ಮ ದೇಶದ ಏಳಿಗಾಗಿ ದುಡಿಯೋಣ ಎಂದು ಹೇಳಿದರು. ನಂತರ ಧ್ವಜಾರೋಹಣ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು, ರಾಜಕೀಯ ಗಣ್ಯರು, ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರು ಕೂಡ ಭಾಗಿಯಾಗಿದ್ದರು.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಪೊಲೀಸ್ ಇಲಾಖೆಯಿಂದ ಪಥಸಂಚಲನ, ಸಾಹೇಬರಿಗೆ ಗೌರವ ವಂದನೆ. SA Ningoji ಪ್ರಾಥಮಿಕ ಶಾಲೆ ಯಲಬುರ್ಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿದ್ದಾರೆ. ನಂಬರ್ 1 ಶಾಲೆ ಯಲಬುರ್ಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿದ್ದಾರೆ. ಇದೀಗ ಹೋಮ್ ಗಾರ್ಡ್ ಘಟಕದಿಂದ ಪಥಸಂಚಲನೆಯ ಗೌರವ ವಂದನೆ.
ಸರ್ಕಾರಿ ಡಿಗ್ರಿ ಕಾಲೇಜ್ NC
ಅರ್ಪಿಸಿದ ಮಹನೀಯರೇ ಈ ಕ್ರಾಂತಿಕಾರಿಗಳು. ಭಗತ್ ಸಿಂಗ್, ಸುಖದೇವ್, ರಾಜಗುರು, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಚಂದ್ರಶೇಖರ್ ಆಜಾದ್ ಮುಂತಾದವರು ದೇಶಕ್ಕಾಗಿ ಸರ್ವತ್ಯಾಗ ಮಾಡಿದರು. ಸ್ವಾತಂತ್ರ್ಯಕ್ಕೆ ರಕ್ತ ಬೇಕು, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುವೆ ಎನ್ನುವ ಘೋಷದೊಂದಿಗೆ ಭಾರತೀಯ ರಾಷ್ಟ್ರೀಯ ಸೇನೆ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಿದವರು ನೇತಾಜಿ. ನಗರ, ಗ್ರಾಮೀಣ, ಬಂಡವಾಳಶಾಹಿ ಎಲ್ಲ ವಿಚಾರಗಳು ಒಮ್ಮತವಾಗಿ ಸೇರಿದವು. ಭಾರತೀಯ ರಾಷ್ಟ್ರೀಯ ಚಳುವಳಿ ಎಂಬ ಗ್ಯಾಲಕ್ಸಿ ಇವೆಲ್ಲವೂ ನಕ್ಷತ್ರಗಳಾದವು. ಈ ಗ್ಯಾಲಕ್ಸಿಯ ಪ್ರಖರವಾದ ಉಜ್ವಲವಾದ ಬೆಳಕಿಗೆ 1947 ಆಗಸ್ಟ್ 15ರಂದು ಭಾರತ ಉದಯವಾದರೆ ಬ್ರಿಟನ್ ಸಾಮ್ರಾಜ್ಯದ ಮೇಲಿನ ಸೂರ್ಯಾಸ್ತ ಆರಂಭವಾಯಿತು. ಮಂದಗಾಮಿಗಳು ತೋಟ ನಿರ್ಮಿಸಿದರು, ಕ್ರಾಂತಿಕಾರಿಗಳು ಆ ತೋಟಕ್ಕೆ ಕಾವಲು ಕಾದರು. ಗಾಂಧೀಜಿಯವರು ಹಣ್ಣು.
ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಇಲ್ಲಿಯವರೆಗೆ 4 ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಹಿಂದಿನ ಸಮಸ್ಯೆಗಳ ಚರ್ಚೆ ನಡೆಸಿದ್ದು ಪ್ರಗತಿ ಕಾಣದಿದ್ದಕ್ಕೆ ಸದಸ್ಯರು ಬೇಜಾರು ವ್ಯಕ್ತಪಡಿಸಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಸಹಯೋಗದಲ್ಲಿ ನಡೆದಂತಹ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ಬುಧವಾರದಂದು ನಡೆದಂತಹ ಸಭೆಯಲ್ಲಿ ಹಳೆಯ ಸಮಸ್ಯೆಗಳು ಪರಿಹಾರ ನೀಡುವ ಕುರಿತು ನಡೆದ ಸಭೆಯಲ್ಲಿ ಹಲವು ಸದಸ್ಯರು ಈ ಹಿಂದಿನ ಸಮಸ್ಯೆಗಳ ಪುನರ್ ಚರ್ಚೆ ನಡೆಸುವ ಮೂಲಕ ಸಭೆಯಲ್ಲಿ ಪ್ರಗತಿ ಪರಿಶೀಲನಾ ಕಂಡುಕೊಳ್ಳಲು ಆಗದೇ ಇರುವುದು ಬೇಸರ ವ್ಯಕ್ತಪಡಿಸಿದರು. ಅನ್ನಭಾಗ್ಯ ಯೋಜನೆ ತಾಲೂಕಿನಲ್ಲಿ ಫಲಾನುಭವಿಗಳು 8,902 ಲಾಭ ಪಡೆಯುತ್ತಿದ್ದಾರೆ ಬಿಜೆಪಿ ಎಂದು ಆಹಾರ ಸರಬರಾಜು ಅಧಿಕಾರಿ ಸಭೆಗೆ ಮಾಹಿತಿ ನೀಡಿದರು. ಇನ್ನು 209 ಫಲಾನುಭವಿಗಳು ಕಾರಣಾಂತರಗಳಿಂದ ತಡೆಯಲಾಗಿದೆ. ಪಡಿತರ ಚೀಟಿ ಫಲಾನುಭವಿಗಳು ಅನ್ನಭಾಗ್ಯ ಯೋಜನೆಯಡಿ ಪಡೆದಂತ ಆಹಾರ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದ ಪ್ರಕರಣಗಳು ಕೂಡ ಹೆಚ್ಚಾಗಿವೆ. ಇನ್ನು ಅಧಿಕಾರಿಗಳು ಜಾಗೃತರಾಗಬೇಕು ಎಂದು ಸದಸ್ಯರುಗಳು ಅಧಿಕಾರಿಗಳಿಗೆ ತಿಳಿಸಿದರು. ನಂತರ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ 7,779 ಕುಟುಂಬ ಲಾಭ ಪಡೆಯುತ್ತಿದ್ದಾರೆ ಜೆಸ್ಕಾಂ ಉಪವಿಭಾಗ ಅಧಿಕಾರಿಗಳು ಕೂಡ ತಿಳಿಸಿದರು. ಇನ್ನು ಗ್ರಾಮಗಳಿಗೆ ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದೆ ಇರುವುದು, ಶಕ್ತಿ ಯೋಜನೆ ಹಳ್ಳಿಯ ಜನರಿಗೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಿಲ್ಲ ಎಂದು ತೊಗಲೂರು, ಮೀರ್ಖಲ್ ಸೇರಿದಂತೆ ಹಲವು ಗ್ರಾಮಗಳಿಗೆ ಬಸ್ ಸಂಪರ್ಕ ಕಲ್ಪಿಸುವಂತೆ ಬಸ್ ಡಿಪೋ ಮ್ಯಾನೇಜರ್ ಅವರಿಗೆ ಗ್ಯಾರಂಟಿ ಯೋಜನೆಗಳ ಸದಸ್ಯರು ಮನವಿ ಮಾಡಿದರು. ಇಲ್ಲಿಯವರೆಗೆ 4 ಗ್ಯಾರಂಟಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿದ್ದು, 5 ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಸಭೆಯಲ್ಲಿ ಒಬ್ಬರು ಇಬ್ಬರು ಅಧಿಕಾರಿಗಳು ಗೈರು ಇರುವುದು ಇದರ ಇಲಾಖೆ ಯೋಜನೆಗಳ ಮಾಹಿತಿ ಪಡೆಯಲು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಗೈರಿರುವಂತಹ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಲು ಸಭೆಯಲ್ಲಿ ಚರ್ಚೆ ನಡೆದಿದೆ. ಆದರೆ ಇಲ್ಲಿಯವರೆಗೆ ಯಾವುದೇ ಗೈರಾದಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡದರ ಮಾಹಿತಿ ಇಲ್ಲ ಎಂದು ಈ ಕುರಿತು ಮಾಹಿತಿ ನೀಡಿ ಎಂದು ಸ್ಥಳೀಯರಾದಂತಹ ನಟರಾಜ್ ಆದ್ಯಪ್ಪ ಸಾಮಾಜಿಕ ಕಾರ್ಯಕರ್ತ ಪ್ರಶ್ನೆ ಮಾಡಿದರು. ರೈತರು ಭೌತಿಕ ಖಾತೆ ಲಾಭ ಪಡೆಯುವಂತೆ ರೈತರಿಗೆ ತಮ್ಮ ಗ್ರಾಮದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಗ್ಯಾರಂಟಿ ಯೋಜನೆಗಳ ಸದಸ್ಯರು ಮಾಡಬೇಕು ಎಂದು ತಹಶೀಲ್ದಾರ್ ಶಿವನಾಥ್ ಮೇತ್ರೆ ತಿಳಿಸಿದರು.
ಹಿಂದಿನ ಮೀಟಿಂಗ್ದಾಗೆ.
ಹಿಂದಿಂದ ಏನಾಯ್ತು ನನಗೆ ಗೊತ್ತಿಲ್ಲ.
बोले.
ಆ ಬಂದ್ಮೇಲೆ ಎರಡು ಸಲ ಭೇಟಿ ಇಲ್ಲ ಸರ್ ಅವ್ರು ಹೇಳ್ರಿ, ಮೇಡಮ್ ಅವ್ರು ಹೇಳ್ರಿ.
अरे बोले जरा थांबा आता, तुमचं क्लिअर झालं की का बरं टेबल हे करू तुम्ही ಅವ್ರಿಗೆ ಸರ್?
बर बर बर. झालं काय झालं?
ಅದು ಏನದ ಜರ ಕ್ಲಿಯರಿಟಿನ ಪ್ರಶ್ನೆ.
ಸರ್, ಕ್ಲಿಯರಿಟಿ ಏನಿಲ್ಲ. ಸಾಹೇಬ್ರು ಹೇಳಿದ್ರು ಲಾಸ್ಟ್ ಟೈಮ್ ಸ್ತ್ರೀ ಶಕ್ತಿ ಇದ್ರ ಬಂದಾಗ ಹೇಳಿದ್ರು ಅವರು. ಅದು ಆಲ್ರೆಡಿ ಬರ್ಕೊಂಡು ಹೋಗಿದ್ದೇವೆ. ಮೇಡಮ್ ಅವರು ಅಲ್ಲಿ ಜಿಲ್ಲಾ ಪಂಚಾಯತ್ ಕೇಳಿದ್ರಿ. ಅದೇ ಪ್ರಕಾರ ನಾವು ಫಾರಂ 4 ಮಾಡಿ ಕಳಿಸಿದೆವು. ನಮ್ಮಲ್ಲಿ 448 ಮಾಡಿ ಅಂದ್ರೆ ಡ್ರೈವರ್ ಕಂಡಕ್ಟರ್ ರೂಟ್ ಫಿಕ್ಸ್ ಮಾಡಿವ. ನಾವು ಡ್ರೈವರ್ ಕಂಡಕ್ಟರ್ ಹೇಳ್ದಲ್ರಿ, ಆಮೇಲೆ ಫಾರಂ 4 ಬರ್ತಾ ನೀವು ರೂಟ್ ಆಪರೇಟ್.
आमचं तू आम्हाला हुलसूर तालुक्यात कशाला घेतला हो?
कुठे न्याय?
हुलसूर तालुक्यात आम्हाला कशाला घेतला हो?
ऐका ऐका,
आमच्या तालुक्याला गाडी नाही आम्हाला.
जरा बसा तर तुम्ही एक मिनिट.
ए पोरगं बीस तुला या बरं इथे जवळ तुझा बस स्टँड आहे मला.
एक मिनिट बसा. अरे त्याला विचारतो, पद्धतशीर विचारतो.
तुम्ही क्वेश्चन केलं
पद्धती
होय राम राम बोलतो.
हो
ಇಲ್ಲ, ಹಾಗಂತ ಹೇಳತ್ತಿಲ್ಲ. ಅವ್ರ ಆಫೀಸರ್ ಹೊಸವ್ರು ಬಂದಾರ.
ಪದ್ಧತಿ ವಿಚಾರದು.
ಬಂದಿ ಅವ್ರು 10ನೇ.
नहीं ताई, किती चौथी मीटिंग आहे ताई.
ಇರ್ಲಿ ಇರ್ಲಿ,
अध्यक्ष साहब, चौथी मीटिंग आहे.
तुम्ही जरा
अध्यक्ष साहब, चौथी मीटिंग आहे.
ಇಲ್ಲ.
आता तुमचा प्रश्न झाला की आम्ही विचारतो तुम्हाला.
तुम्ही बस, आम्ही विचारतो पद्धतशीर.
आम्ही बिदरमध्ये मारलो ताई, तुम्ही मारलो, मला खुशी आहे. तर मग कधी येणार गाडी?
आता तुमच्या
गाडी कधी येणार? गाडीला हात घेऊन बसला हो. कधी येणार गाडी?
तुम्हाला तुमचं सांगतो.
तुमच्या
ಇಲ್ಲಿ ನೋಡ್ರಿ, ಮನ್ಯಾಗ ಒಂದ್ 10 ಮಂದಿ ಮಕ್ಕಳಾರ ಅಂದ್ರೆ ಎಲ್ಲರಿಗೂ
ಸರ ಸರ, ಇದು
हा
ಸರಿಸಮಾನ ಆಗಲ್ಲ, ಒಂದ್ ಜರ ಹೆಚ್ಚಾರ ಕಮ್ಮಿ ಅದ.
ನಾಲ್ಕನೇ ಸಲ ಮೀಟಿಂಗ್ ಇದೆ ರೀ. ನಾಲ್ಕನೇ ಸಲ ಮೀಟಿಂಗ್ದಾಗ ಅದೇ
ಅವ್ರು ಹೇಳಿ
हे विषय माझा.
ಚರ್ಚೆ ಮಾಡಿದೆವು. ಜರ ಉಪರ ಅದೇ ಚರ್ಚೆ ಮಾಡಿದೆವು ಕಡಿತಾಗ.
हे फक्त साहेब एवढं काम करतात आणि एका फोनवर काम करतायत बघ.
ಅದು ಲಾಸ್ಟ್ ಫೈನಲ್ ತಕ ಐದನೇ ಮೀಟಿಂಗ್ ತಕ ಬಿ ನೀವು ಬಸ್
हा, एका फोनवर सर बेस्ट सर्वर.
ಸರ, ಲಾಸ್ಟ್ ಟೈಮ್ ಬಂದಾಗ,
ಒಂದ್ ನಿಮಿಷ, ಅವ್ರು ಹೇಳ್ತಾರ ಆನ್ಸರ್.
ಹೇಳಿ.
आता तुमचा प्रश्न झाला की
ಲಾಸ್ಟ್ ಟೈಮ್ ಬಂದಾಗ ಮೇಡಮ್ ಅವ್ರು ಹೇಳಿದ್ರು, ಇಲ್ಲ ಸರ್ ನಮ್ಗೆ ಹಿಂಗೆ ಸಮಸ್ಯೆ ಇದೆ ಅಂತ ಹೇಳಿ.
ಹಾ, ಹೌದು
ನಾವು ಅದ್ರ ಪ್ರಕಾರ ಫಾರಂ 4 ಮಾಡಿ ಕಳಿಸಿದೆವು.
ಹೌದು.
ಅದು ಬಂದ ಕೂಡಲೇ ಕಳಿಸ್ತೇವೆ. ನಮ್ಮಲ್ಲಿ ಏನಾಗಿದೆ, ಈ 10ನೇ ತಾರೀಕು ಹೊಸ ಫಾರಂ 4 ಸ್ಟಾರ್ಟ್ ಮಾಡಿದ್ದೇವೆ ನಾವು.
ಹಾ.
ಡ್ರೈವರ್ ಕಂಡಕ್ಟರ್ ಕೇಳಿದ್ರೆ, ಇಲ್ಲ ಸರ್ ನಮ್ಮ ನಾವು.
ಕೇಸ್ ಎಲ್ಲಾರ ನೋಡ್ಕೊಂಡು ನೀವು ಏನಂದ್ರೆ ಕಟ್ ಕೇಸ್ ಬುಕ್ ಮಾಡೋದು.
ಬರೀ ಲೈಟ್ ಅಷ್ಟೇ, ರಾತ್ರಿ
ಅಂದ್ರ ಇದು ಬರೇ ನಮ್
ಲೈಟ್, ಹಾಂ,
ಲೈಟ್ ಅಷ್ಟೇ. ರೈತರಿಗೆ ಹೊಲ್ದಾಗ ಇಳ್ದವ್ರಿಗೂ ಲೈಟ್ ಇರ್ಬೇಕು ಅನ್ನೋದ್ರಿಂದ ಉದ್ದೇಶ.
ತಾತ್ಕಾಲಿಕ ಲೈಟ್ ಅದ, ಬೆಳಕಿನ ಸಲುವಾಗಿ ಅಟ್ಟೆ ಕೊಡೋದು.
ಬೆಳಕಿನ ಸಲುವಾಗಿ ಅಷ್ಟೇ ಕೊಡ್ತಾರೆ.
ಈ ಮಹಾರಾಷ್ಟ್ರ ಅದ ಸರ್, ಒಂದ್ ಫೇಸ್ ಬಿಡ್ತಾರೆ ಸರ್. ಮೋಟ್ರ್ ಅದು ಒಟ್ಟು ಏನಿಲ್ಲ.
ಹೌದ್ರಿ, ಅದು
ಹಾ, ಅದೇ ಸಿಸ್ಟಮ್ ರೀ ಇಲ್ಲೇ.
ಇಲ್ಲ, ಅದೇ
ಹಾಂ.
ಈಗ
ಸದ್ಯ ಈ ಸದ್ಯಕ್ಕೆ ನಮ್ಮ
ಹೇಳ್ತಾರೆ ಈಗ.
ಇಲ್ಲೂನು ಅದೇ ಸಿಸ್ಟಮ್.
ರಿಲೇ ಇಲ್ರಿ.
ಹಾಂ ಹಾಂ, ಒಬ್ಬರು ರಿಲೇ ಅವ ಸರ್.
ರಿಲೇ ಇರೋ ಸಲುವಾಗಿ ಹಾಂ, ನಮ್ಮಲ್ಲಿ ಇರೋ ಸಂಘ ಒಂದು ಬಿಡ್ತಾ ಇದೀವಿ. ಸದ್ಯಕ್ಕೆ ಟೈಮಿಂಗ್ ಅಂದ್ರೆ ಲೈಟಿಂಗ್ ಚಾಲು ಮಾಡ್ತಾರೆ ಅಷ್ಟೇ. ಬಟ್ ಇನ್ಮೇಲೆ.
ಒಟ್ಟು ಲೈಟ್.